ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ರಾಜ್ಯದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ತಿಂಗಳಿಗೆ ಕನಿಷ್ಠ 30 ಹೆರಿಗೆ ಆಗದಿದ್ದರೆ ಅಂತಹ ಆರೋಗ್ಯ ಕೇಂದ್ರದಲ್ಲಿರುವ ತಜ್ಞ ವೈದ್ಯರನ್ನು ತಾಲೂಕು ಮತ್ತು ಜಿಲ್ಲಾ ಕೇಂದ್ರಕ್ಕೆ ವರ್ಗಾವಣೆ ಮಾಡುವ ಮೂಲಕ ಪಿಎಚ್ಸಿಗಳನ್ನು ಮುಚ್ಚುವ ಹುನ್ನಾರ ರಾಜ್ಯ ಸರ್ಕಾರ ಮಾಡುತ್ತಿದೆ. ಈ ಕೂಡಲೇ ಈ ಆದೇಶವನ್ನ ಕೈಬಿಡಬೇಕು, ಇಲ್ಲದೆ ಹೋದರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಮಾಜಿ ಶಾಸಕ ರಾಜಕುಮಾರ್ ಪಾಟೀಲ್ ತೇಲ್ಕೂರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯಲ್ಲಿ 16 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮುಚ್ಚುವ ಭೀತಿಯಲ್ಲಿವೆ. ಇದರಿಂದ ಗ್ರಾಮೀಣ ಭಾಗದ ಜನರಿಗೆ ಅನಾರೋಗ್ಯದ ಸಂದರ್ಭದಲ್ಲಿ ಎಲ್ಲಿಗೆ ಹೋಗಬೇಕೆಂಬ ನಿಷ್ಕಾಳಜಿ ಈ ಜಿಲ್ಲೆಯ ಸಚಿವರುಗಳಿಗೆ ಏಕೆ ಯೋಚನೆವಿಲ್ಲ ಎಂದು ಕಿಡಿಕಾರಿದರು. ಈ ಮಾನದಂಡವನ್ನ ಸರ್ಕಾರ ಈ ಕೂಡಲೇ ಕೈಬಿಡಬೇಕು ಎಂದು ಆಗ್ರಹಿಸಿದರು. ಇನ್ನು ಕಿದ್ವಾಯಿ ಆಸ್ಪತ್ರೆಯಲ್ಲಿ ಸುಮಾರು 25ರಿಂದ 30 ಎಸಿಗಳನ್ನು ಕಳವು ಮಾಡಲಾಗಿದ್ದು, ಕೆಲವನ್ನು ಆಸ್ಪತ್ರೆಯ ತಜ್ಞ ವೈದ್ಯರ ಮನೆಗೆ ಅಳವಡಿಸಲಾಗಿದೆ ಎಂದು ಕಳ್ಳ ಹೇಳುತ್ತಾನೆ. ಕಳ್ಳನನ್ನು ಸಿಸಿ ಕ್ಯಾಮೆರಾ ಮೂಲಕ ಪತ್ತೆ ಹಚ್ಚಿದ್ರು ಪೊಲೀಸರು ಆತನಿಂದ ಮುಚ್ಚಳಿಕೆ ಬರೆಸಿಕೊಂಡು ಮನೆಗೆ ಕಳಿಸಿದ್ದು ನೋಡಿದ್ರೆ ಇಲ್ಲಿ ಬೇಲಿಯೇ ಎದ್ದು ಹೊಲ ಮೈದಂತಾಗುತ್ತಿದೆ ಎಂದರು. ಇದನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಗಮನಕ್ಕೆ ಏಕೆ ಬಂದಿಲ್ಲವೆಂದರು. ಕಿದ್ವಾಯಿ ಆಸ್ಪತ್ರೆಯಲ್ಲಿನ ಔಷಧಿಗಳು ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿದ್ದು, ಇವುಗಳ ಹಿಂದಿರುವವರು ಯಾರು ಎಂದು ಈ ಕೂಡಲೇ ತನಿಖೆ ಮಾಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಇವತ್ತು ಆರೋಗ್ಯ ರಂಗದಲ್ಲಿ ಜನರ ಆರೋಗ್ಯವನ್ನು ಕಾಪಾಡಬೇಕಾದ ಕಾಂಗ್ರೆಸ್ ಸರ್ಕಾರ ಜನರ ಆರೋಗ್ಯದ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ. ಇವತ್ತು ಏನಾಗಿದೆ, ಕರ್ನಾಟಕದಲ್ಲಿ ಹಲವಾರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದರ ಜೊತೆಗೆ ಕಮ್ಯುನಿಟಿ ಸಮುದಾಯ ಆರೋಗ್ಯ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದ್ರ ಜೊತೆಗೆ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದ ಆರೋಗ್ಯದ ಕೇಂದ್ರಗಳಲ್ಲಿ ಕೂಡ ಆರೋಗ್ಯ ಸಂಬಂಧಪಟ್ಟಂಗೆ ಇವತ್ತು ಕೆಲಸ ನಡೀತಾ ಇರಬೇಕಾದ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲಿರುವಂಥ ತಜ್ಞ ವೈದ್ಯರಿಗೆ ನೇಮಕ ಮಾಡಲಿಕ್ಕೆ ಆಗದೇ ಇರುವಂಥ ಈ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಗುರಿಯನ್ನು ನಿಗದಿ ಮಾಡ್ತಾರೆ. ಇದೇನು ಗುರಿ ನಿಗದಿ ಮಾಡಲಿಕ್ಕೆ ಆರೋಗ್ಯ ರಂಗದಲ್ಲಿ ಸಾಧ್ಯನಾ ಆಗಿದ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳೇನಿದ್ದಾವೆ, ಕಲಬುರಗಿ ಜಿಲ್ಲೆಯಲ್ಲಿ 16 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ. ಅದರಲ್ಲಿ ಶಾಬಾದ್, ಕಾಳಗಿ, ವಾಡಿ, ಮುದೋಳ್, ಕೇಸ್ವಾರ್, ಮಳಕೆ, ಹೀಗೆ ಒಟ್ಟು 16 ಸಮುದಾಯ ಆರೋಗ್ಯ ಕೇಂದ್ರಗಳಿದ್ದಾವೆ. ನಾನು ಹೆಸರು ಕೂಡ ಕೊಡ್ತೀನಿ ತಮಗೆ, ಅದು ಯಾವ್ಯಾವ ಇದ್ದಾವೆ ಅಂತ.
ಒಟ್ಟು ಒಂದು ಗಾಣಗಾಪುರ್ನಲ್ಲಿದೆ ಸಮುದಾಯ ಆರೋಗ್ಯ ಕೇಂದ್ರ, ಗಡಿಕೇಶ್ವರ್ನಲ್ಲಿದೆ ಮತ್ತು ಗುಂಡುಗೂರ್ತಿನಲ್ಲಿದೆ, ಹೆಬ್ಬಾಳ್ನಲ್ಲಿದೆ, ಕಾಳ್ಗಿನಲ್ಲಿದೆ, ಕೊಂಚಾವರಮಲ್ಲಿದೆ, ಅದಾದಮೇಲೆ ಮಾದನ್ ಹಿಪ್ಪರ್ಗಾದಲ್ಲಿದೆ, ಮಲ್ಖೇಡ್ನಲ್ಲಿದೆ, ಮುಧೋಳ್ನಲ್ಲಿದೆ ಮತ್ತು ನರೋಣಾದಲ್ಲಿ ಇದೆ, ನೆಲೋಗಿನಲ್ಲಿದೆ, ನಿಂಬರ್ಗಾದಲ್ಲಿ ಇದೆ. ಅದು ಬಿಟ್ಟರೆ ಗಾಣಗಾಪುರ್ನಲ್ಲಿ ಒಂದಿದೆ, ಸ್ಟೇಷನ್ ಗಾಣಗಾಪುರ್ನಲ್ಲಿ, ವಾಡಿನಲ್ಲಿದೆ, ಯಡ್ರಾಮಿಯಲ್ಲಿದೆ ಮತ್ತು ಶಹಾಬಾದ್ನಲ್ಲಿದೆ. ಇದರಲ್ಲಿ ಯಡ್ರಾಮಿ, ಶಹಾಬಾದ್, ಕಾಳಗಿ ಈಗಾಗಲೇ ತಾಲೂಕುಗಳಾಗಿ ಘೋಷಿಸಲ್ಪಟ್ಟಿರ್ತಕ್ಕಂಥದ್ದು. ಒಟ್ಟು 16 ಸಮುದಾಯದ ಆರೋಗ್ಯ ಕೇಂದ್ರಗಳಿದ್ದಾವೆ. ಅಲ್ಲಿ ಅವರಿಗೆ ಗುರಿ ನಿಗದಿಯನ್ನು ಮಾಡ್ತಾರೆ. ಪ್ರತಿ ತಿಂಗಳು ಕನಿಷ್ಠ 30 ಹೆರಿಗೆಗಳನ್ನು ಆ ಆಸ್ಪತ್ರೆಗಳಲ್ಲಿ ಆಗದೇ ಇದ್ದರೆ ಅಲ್ಲಿರುವಂಥ ತಜ್ಞ ವೈದ್ಯರನ್ನು ಬೇರೆ ಕಡೆಗೆ ಕಡ್ಡಾಯ ಇದೆ. ಅದ್ರ ಜೊತೆಗೆ ಅರವಳಿಕೆ ತಜ್ಞರೊಬ್ಬರು ಇರಬೇಕು, ಒಬ್ಬರು ಪಿಡಿಯಾಟ್ರಿಷಿಯನ್ ಅಂದರೆ ಮಕ್ಕಳ ತಜ್ಞರು ಇರಬೇಕು. ಈ 3 ಜನ ತಜ್ಞ ವೈದ್ಯರು ಪ್ರತಿಯೊಂದು ಸಮುದಾಯದ ಆರೋಗ್ಯ ಕೇಂದ್ರಗಳಲ್ಲಿ ಇರಬೇಕು ಅನ್ನುವಂಥದ್ದು ಕಾನೂನು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಸ್ತ್ರೀರೋಗ ತಜ್ಞರು, ಪೀಡಿಯಾಟ್ರಿಷಿಯನ್ ಮಕ್ಕಳ ವೈದ್ಯರು ಮತ್ತು ಅರವಳಿಕೆ ತಜ್ಞರ ಕೊರತೆಯನ್ನು ನೀಗಿಸಲಿಕ್ಕೆ ಆಗದೇ ಇರುವಂಥವ್ರು ಏನು ಮಾಡಿದ್ದಾರೆ, ಎಲ್ಲ ಪ್ರಾಥಮಿಕ ಸಮುದಾಯದ ಆರೋಗ್ಯ ಕೇಂದ್ರಗಳಲ್ಲಿ ಒಂದು ಗುರಿಯನ್ನು ನಿಗದಿ ಮಾಡ್ತಾರೆ. ಪ್ರತಿ ತಿಂಗಳು 30 ಹೆರಿಗೆಯನ್ನು ಮಾಡದೇ ಇದ್ದರೆ ಅದನ್ನು ಡಿಗ್ರೇಡ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಗುಲ್ಬರ್ಗಾ ಜಿಲ್ಲೆಯಲ್ಲಿರುವಂಥ 16 ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಡಿಗ್ರೇಡ್ ಮಾಡುವಂಥ ಪ್ರಯತ್ನ ಸುತ್ತೋಲೆ ಈಗಾಗಲೇ ರಾಜ್ಯ ಸರ್ಕಾರ ಹೊರಡಿಸಿದೆ. ಅಲ್ಲಿರುವಂಥ ಸ್ತ್ರೀರೋಗ ತಜ್ಞರು, ಮಹಿಳಾ ತಜ್ಞರು, ಮಕ್ಕಳ ತಜ್ಞರು ಮತ್ತು ಅರವಳಿಕೆ ತಜ್ಞರು, ಪಿಡಿಯಾಟ್ರಿಷಿಯನ್, ಗೈನಕಾಲಜಿಸ್ಟ್ ಮತ್ತು ಇವರನ್ನು ಅಲ್ಲಿಂದ ವರ್ಗಾವಣೆ ಮಾಡುವಂಥ ಪ್ರಯತ್ನ. 4 ತಿಂಗಳು ಟೈಮ್ ಕೊಟ್ಟರು. 30 ಹೆರಿಗೆ ಆಗಿಲ್ಲ ಅಂದ ಕೂಡಲೇ ಅಲ್ಲಿ ಸ್ತ್ರೀರೋಗ ತಜ್ಞರ ಅವಶ್ಯಕತೆ ಇಲ್ವಾ, ಅಲ್ಲಿ ಗರ್ಭಿಣಿಯರು ಇರೋದಿಲ್ವಾ? ಒಂದೇ ಒಂದು ಜೀವ ಉಳಿಸಿದ್ರೂ ಕೂಡ ಅದು ಅವಶ್ಯಕತೆ ಇದೆ ಜೀವ ಉಳಿಸ್ತಕ್ಕಂಥದ್ದು. ಮಕ್ಕಳ ತಜ್ಞರು ಹಳ್ಳಿಗಳಲ್ಲಿ ಇರಬಾರ್ದು ಆಗಿದ್ದರೆ ವ್ಯವಸ್ಥಿತವಾಗಿ ಆ ಕೇಂದ್ರಗಳನ್ನು ಮುಚ್ಚುವಂಥ ಪ್ರಯತ್ನದ ಅಂಗವಾಗಿ ಇವತ್ತು ಅಲ್ಲಿರುವಂಥ ತಜ್ಞ ವೈದ್ಯರನ್ನು ವರ್ಗಾವಣೆ ಮಾಡಬಹುದು ಅನ್ನುವಂಥ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದರೆ ಎಲ್ಲಿ ಪ್ರತಿ ತಿಂಗಳು 30 ಇದು ಆಗೋದಿಲ್ವೋ, ಅಂದರೆ ಹೆರಿಗೆ ಆಗೋದಿಲ್ವೋ, ಅಲ್ಲಿ ಈ ರೀತಿಯ ಸ್ಟಾಫಿನ ಅವಶ್ಯಕತೆ ಇಲ್ಲ. ಎದಕ್ಕೆ ಇವರಿಗೆ ನೇಮಕ ಮಾಡೋಕ್ಕಾಗ್ತಾ ಇಲ್ಲ. ಖಾಲಿ ಇರುವಂಥ ಸ್ತ್ರೀ ರೋಗ ತಜ್ಞರಿರ್ಬೋದು, ಪೀಡಿಯಾಟ್ರಿಷಿಯನ್ ಇರ್ಬೋದು, ಅರವಳಿಕೆ ತಜ್ಞರಿರ್ಬೋದು, ಇವರನ್ನು ನೇಮಕ ಮಾಡ್ಕೊಳ್ಳಿಕ್ಕೆ ಆಗದೇ ಇರುವಂಥ ಈ ಕಾಂಗ್ರೆಸ್ ಸರ್ಕಾರ ಜನರ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಈ 16 ಕೇಂದ್ರಗಳನ್ನು ಮುಚ್ಚುವ ಮಟ್ಟಕ್ಕೆ ತರೋ ರೀತಿಯಲ್ಲಿ ಇವು ಹೀಗಾಗಿ ಈಗಾಗಲೇ ಹೋರಾಟಗಳು ಪ್ರಾರಂಭ ಆಗಿದೆ. ಕಾಳಗಿನಲ್ಲಿ ಅವಶ್ಯಕತೆ ಇಲ್ವಾ ಆಗಿದ್ರೆ, ಶಾಬಾದ್ನಲ್ಲಿ ಅವಶ್ಯಕತೆ ಇಲ್ವಾ, ದೇವಲ್ಗಾಣಗಾಪುರ್ನಲ್ಲಿ ಅವಶ್ಯಕತೆ ಇಲ್ವಾ? ಅಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸ್ತ್ರೀ ರೋಗ ತಜ್ಞರು ಇರಬಾರ್ದು, ಅರವಳಿಕೆ ತಜ್ಞರು ಇರಬಾರ್ದು ಅಂದರೆ ಒಂದೇ ಒಂದು ಪೇಷಂಟ್ ಬಂತಪ್ಪ, ಅವತ್ತು ಅದ್ರ ಜೀವ ಹೋದ್ರೆ ಪರವಾಗಿಲ್ವಾ ಆಗಿದ್ರೆ?
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.